ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಮೂರನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ನೆರೆಹೊರೆಯವರು, ನಿಮ್ಮ ನೆರೆಕೆರೆಯವರು ಯಾವ ಥರ ಇರ್ತಾರಂತ ತಿಳ್ಕೊತಾ ಹೋಗೋಣ. ಮೂರನೇ ಮನೆ ಅಂತ ಹೇಳಿದ್ರೆ ನೆರೆಹೊರೆ, ಅಂದರೆ ನಿಮ್ಮ ಒಂದು ಅಕ್ಕಪಕ್ಕದಲ್ಲಿರುವಂಥ ಒಂದು ಮನೆಯವರು. ಇವ್ರ ಜೊತೆ ನಿಮ್ಮ ಬಾಂಡಿಂಗ್ ಯಾವ ಥರ ಇರ್ತದೆ, ಯಾವ ಥರ ನಿಮ್ಮ ನೆರೆಹೊರೆಯವರು ಇರ್ತಾರೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೂರನೇ ಮನೆಯಲ್ಲಿರುವಂಥ ಒಂದು ಗ್ರಹದ ಪ್ರಕಾರ ಉದಾಹರಣೆಗೆ ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಮೀನ ಲಗ್ನ. ಇಲ್ಲಿಂದ ಮೂರನೇ ಮನೆ ಒಂದು ಎರಡು ಮೂರು. ಲಗ್ನ ಯಾವುದು ಬೇಕಾದರೂ ಆಗ್ಬೋದು. ಇಲ್ಲಿ ಏನಾದರೂ ರವಿಗ್ರಹ ಇದ್ದರೆ ನಿಮ್ಮ ನೆರೆಹೊರೆಯವರು ಸ್ವಲ್ಪ ತುಂಬ ಒಂದು ಫೇಮಸ್ ವ್ಯಕ್ತಿಗಳಾಗಿರ್ತಾರೆ. ನಿಮ್ಮ ನಿಮ್ಮ ನೆರೆ ಮರೆ ನೆರೆ ಮನೆಯಲ್ಲಿ ವಾಸಿಸುವವರೆಲ್ಲ ಸ್ವಲ್ಪ ಹೆಸರಾಂತ ವ್ಯಕ್ತಿಗಳಾಗಿರ್ಬೋದು. ಮತ್ತು ನಿಮ್ಮ ನೆರೆಹೊರೆಯವರಿಗೆ ತುಂಬ ಸಮಾಜದಲ್ಲಿ ಕೂಡ ಹೆಸರಿರ್ತದೆ. ನಿಮ್ಮ ನೆರೆಹೊರೆಯವರಲ್ಲಿ ಏನಾದರೂ ರಾಜಕೀಯ ಅಥವಾ ಸರ್ಕಾರಿ ಹುದ್ದೆಯಲ್ಲಿರುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮೂರನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ನೆರೆಹೊರೆಯವರಿರುವಂಥ ವ್ಯಕ್ತಿಗಳು ತುಂಬ ಒಂದು ಕೇರಿಂಗ್ ನೇಚರ್ ಹೊಂದಿರ್ತಾರೆ. ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿ ಹೊಂದಿ ಚೆನ್ನಾಗಿರ್ತಾರೆ. ತುಂಬ ಸಾಫ್ಟ್ ನೇಚರ್ ಹೊಂದಿರ್ತಾರೆ ನಿಮ್ಮ ನೆರೆಹೊರೆಯವರು, ನಿಮ್ಮ ಅಕ್ಕಪಕ್ಕದ ಮನೆಯವರು ತುಂಬ ಕೇರಿಂಗ್ ಇರ್ತಾರೆ. ಸೇವಾ ಕ್ಷೇತ್ರದಲ್ಲಿ ಇರ್ಬೋದು ಜಾಸ್ತಿ. ಇಲ್ಲೇನಾದರೂ ಮಂಗಳ ಗ್ರಹ ಇದ್ದರೆ ನಿಮ್ಮ ನೆರೆಹೊರೆಯವರ ಜೊತೆ ನಿಮ್ಮ ಸಂಬಂಧ ಅಷ್ಟೇನು ಚೆನ್ನಾಗಿರಲ್ಲ. ಮಂಗಳಿದ್ದರೆ ನಿಮ್ಮ ಜೊತೆ ಜಗಳ ಕೂಡ ಆಗ್ಬೋದು ನಿಮ್ಮ ನೆರೆ ನೆರೆಹೊರೆಯವರಿಗೆ. ತುಂಬ ಒಂದು ಕೋಪ ಇರ್ತಾರೆ ನಿಮ್ಮ ನೆರೆಹೊರೆಯ ನೆರೆಹೊರೆಯಲ್ಲಿರುವಂಥ ವ್ಯಕ್ತಿಗಳೆಲ್ಲ ಸ್ವಲ್ಪ ಕೋಪ ವ್ಯಕ್ತಿತ್ವ ಹೊಂದಿರ್ಬೋದು. ತುಂಬ ಎನರ್ಜೆಟಿಕ್ ಆಗಿರ್ತಾರೆ ನಿಮ್ಮ ನೆರೆಹೊರೆಯವರು. ನಿಮ್ಮ ಜೊತೆ ಅಷ್ಟೇನು ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ನಂತರ ಇದು ಲಗ್ನ ಆಗಿ ಇದು ಮೂರನೇ ಮನೆಗೆ ಇಲ್ಲೇನಾದರೂ ಮೂರನೇ ಮನೆಯಲ್ಲಿ ಬುಧ ಗ್ರಹ ಇದ್ದರೆ ನಿಮ್ಮ ನೆರೆಹೊರೆಯಲ್ಲಿರುವಂಥ ವ್ಯಕ್ತಿಗಳು ತುಂಬ ಬುದ್ಧಿವಂತರಾಗಿರ್ತಾರೆ, ಇಂಟೆ ಇಂಟೆಲಿಜೆಂಟ್ ಆಗಿರ್ತಾರೆ. ಬೇರೆಯವ್ರನ್ನ ಅಬ್ಸರ್ವ್ ಮಾಡೋದು ಜಾಸ್ತಿ, ಗಾಸಿಪ್ ಮಾಡೋದು ಗಾಸಿಪ್ ಮಾಡೋದು ಜಾಸ್ತಿ. ನಿಮ್ಮ ನಿಮ್ಮ ಬಗ್ಗೆ ಕೂಡ ಗಾಸಿಪ್ ಮಾಡ್ಬೋದು ಮೂರನೇ ಮನೆಯಲ್ಲಿ ಬುಧ ಇದ್ದರೆ. ತುಂಬ ಹಾಸ್ಯ ಮಾಡೋದು, ತಮಾಷೆ ಮಾಡೋದೆಲ್ಲ ಜಾಸ್ತಿ ಇರ್ತಾರೆ. ನಂತರ ಇಲ್ಲೇನಾದರೂ ಗುರುಗ್ರಹ ಇದ್ದರೆ ಇಲ್ಲೇನಾದರೂ ಗುರುಗ್ರಹ ಇದ್ದರೆ ನಿಮ್ಮ ನೆರೆಹೊರೆಯ ವ್ಯಕ್ತಿಗಳು ತುಂಬ ಧಾರ್ಮಿಕರಾಗಿರ್ತಾರೆ. ಧರ್ಮ ಧಾರ್ಮಿಕದ ಬಗ್ಗೆ ಆಸಕ್ತಿ ಇರ್ತದೆ, ತುಂಬ ನಾಲೆಜ್ ಇರ್ತದೆ. ನಿಮ್ಮ ನೆರೆಹೊರೆಯಲ್ಲಿರುವಂಥ ವ್ಯಕ್ತಿಗಳಿಗೆ ತುಂಬ ಒಂದು ನಾಲೆಜ್ ಇರ್ತದೆ. ಧರ್ಮ ಧಾರ್ಮಿಕದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾರೆ. ಇಲ್ಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ಮೂರನೇ ಮನೆಯಲ್ಲಿ ಮೂರನೇ ಮನೆಯಲ್ಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ನಿಮ್ಮ ನೆರೆಹೊರೆಯವರು ತುಂಬ ಒಂದು ಸಾಫ್ಟ್ ನೇಚರ್ ಹೊಂದಿರ್ತಾರೆ. ಕಲೆ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ಬೋದು ನಿಮ್ಮ ನೆರೆಹೊರೆಯವರಿಗೆ. ತುಂಬ ಒಂದು ಸಾಫ್ಟ್ ಹೊಂದಿರ್ತಾರೆ. ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿರ್ತಾರೆ ನಿಮ್ಮ ನೆರೆಹೊರೆಯವರು. ನಿಮ್ಮ ಜೊತೆ ಬಾಂಡಿಂಗ್ ಚೆನ್ನಾಗಿರ್ತದೆ.
ನಂತರ ಏನಾದರೂ ಇಲ್ಲಿ ಶನಿಗ್ರಹ ಇದ್ದರೆ ಮೂರನೇ ಮನೆಯಲ್ಲಿ ಮೂರನೇ ಮನೆಯಲ್ಲಿ ಶನಿಗ್ರಹ ಇದ್ದರೆ ನಿಮ್ಮ ಜೊತೆ ನಿಮ್ಮ ನೆರೆಹೊರೆಯವರಿಗೆ ಆಗಿ ಬರಲ್ಲ, ನಿಮ್ಮ ಜೊತೆ ಚೆನ್ನಾಗಿ ಬಾಂಡಿಂಗ್ ಇರಲ್ಲ. ನಿಮ್ಮ ನೆರೆಹೊರೆಯಲ್ಲಿರುವಂಥ ವ್ಯಕ್ತಿಗಳು ಕೆಲಸಕ್ಕೆ ಹೆಚ್ಚು ಗಮನ ಕೊಡ್ತಾರೆ, ಕರ್ಮಕ್ಕೆ ಹೆಚ್ಚು ಗಮನ ಕೊಡ್ತಾರೆ, ಜಾಸ್ತಿ ಕೆಲಸ ಕಡೆ ಗಮನ ಕೊಡ್ತಾರೆ, ತುಂಬ ಒಂದು ಹಾರ್ಡ್ ವರ್ಕಿಂಗ್ ಮಾಡ್ತಾರೆ. ನಿಮ್ಮ ನೆರೆಹೊರೆಯವರು ತುಂಬ ಒಂದು ಹಾರ್ಡ್ ವರ್ಕಿಂಗ್ ಮಾಡ್ತಾರೆ, ಸುಮ್ಮನೆ ಕೂತ್ಕೊಳ್ಳೋದ್ರೆ ಆಗಲ್ಲ. ಬಟ್ ನಿಮ್ಮ ನಿಮ್ಮ ಜೊತೆ ಅಷ್ಟೊಂದು ಬಾಂಡಿಂಗ್ ಚೆನ್ನಾಗಿರಲ್ಲ. ಮೂರನೇ ಮನೇಲಿ ಏನಾದರೂ ರಾಹು ಗ್ರಹ ಇದ್ದರೆ ನಿಮ್ಮ ಜೊತೆ ನಿಮ್ಮ ನೆರೆಹೊರೆಯವರು ತುಂಬ ಸೀಕ್ರೆಟ್ ಆಗಿರ್ತಾರೆ, ನಿಮಗೆ ಅವರ ಬಗ್ಗೆ ತಿಳ್ಕೊಳ್ಳಿಕ್ಕಾಗಲ್ಲ, ತುಂಬ ಸೀಕ್ರೆಟ್ ಆಗಿರ್ತಾರೆ ನಿಮ್ಮ ನೆರೆಹೊರೆಯವರು. ಸ್ವಲ್ಪ ಕಪಟತೆ ಮೋಸ ಜಾಸ್ತಿ ಇರ್ತದೆ ನಿಮ್ಮ ನೆರೆಹೊರೆಯವರಿಗೆ, ಕಪಟತೆ ಮೋಸ ಜಾಸ್ತಿ ಇರ್ತದೆ, ಮೋಸದ ಕೆಲಸಗಳಲ್ಲಿ ತೊಡ ತೊಡಗಿಸ್ಕೊಳ್ಬೋದು. ಇಲ್ಲೇನಾದರೂ ಕೇತುಗ್ರಹ ಇದ್ದರೆ ನಿಮ್ಮ ನೆರೆಹೊರೆಯವರು ತುಂಬ ಸೀಕ್ರೆಟ್ ಆಗಿರ್ತಾರೆ, ನಿಮಗೆ ಅವರ ಬಗ್ಗೆ ತಿಳ್ಕೆ ತಿಳ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳ್ಬೋದು. ನಿಮ್ಮ ನೆರೆಹೊರೆಯವರು ಸ್ವಲ್ಪ ಸ್ಪಿರಿಚುವಲ್ ಆಗಿ ಇರ್ಬೋದು, ನಿಮ್ಮ ಹತ್ರ ಅಷ್ಟೇನು ಬಾಂಡಿಂಗ್ ಚೆನ್ನಾಗಿರಲ್ಲ ನಿಮ್ಮ ಅಕ್ಕಪಕ್ಕದ ಮನೆಯವರ ಮನೆಯವರಿಗೆ. ಇದು ಮೂರನೇ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಒಂದು ನೆರೆಹೊರೆಯವರು. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ತಿಳಿಸಿಕೊಡೋಣ. ನಮಸ್ಕಾರ.